ಈಗ ನೀವು ಟ್ರೆಂಡಿಂಗ ಟ್ರೆಂಡಿಂಗ್ ಟ್ರೆಂಡಿಂಗ್ ಅಂದ್ರಿ, ಹೌದಾ? ಟ್ರೆಂಡಿಂಗ್ದವ್ರು ಹಾಡುವಂಥ ಹಾಡುಗಳು ಯಾರು ಹಾಡ್ತಾರ ಅದನ್ನ ಹೇಳ್ರಿ ನನಗೆ ಮೊದಲು. ಇದೇ ಶಬ್ಬಿರ ಡಾಂಗಿನ ಹಾಡನ ಹಾಡ್ಬೇಕು, ಇದೇ ಎಮ್ ಡಿ ಆನಂದ್ ಅವ್ರ ಹಾಡನ ಹಾಡ್ಬೇಕು, ಇದೇ ಪರೀಟ್ ಅವ್ರ ಹಾಡನ ಹಾಡ್ಬೇಕು. ನೀವು ಟ್ರೆಂಡಿಂಗ್ ಸ್ಟಾರ್ಗಳಾಗಿದ್ರೆ ನಿಮ್ಮ ಸ್ವಂತ ಹಾಡ ಹಾಡ್ರಿ ನೋಡು, ನಾವು ಮೂರು ಮೂರು ತಾಸು ಕಾರ್ಯಕ್ರಮ ಮಾಡ್ರಿ. ಯಾಕಂದ್ರೆ ಹೊಟ್ಯಾಗ ಬೆಂಕಿ ಬೀಳ್ತೈತೆ ನಮಗೆ. ನಾವು ಯಾವುದೋ ಒಂದು ಕಲ್ಪನೆ ಇಟ್ಕೊಂಡ ಒಳ್ಳೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡ ನಾವೊಂದು ಹಾಡ ಬರ್ದಿದ್ರ ಮನಸ್ಸರ ಹೆಂಗ ಬಂತ ಗೆಳತಿ ಅತ್ತೇನು ನಾವು ಬರೆದ್ರ ಯಾವಾಗ ಬರ್ತೀಯ ಗೆಳತಿ ಅಂತೇಳಿ ನೀವು ಬರೆದ್ರ ನನ್ನ ಹಾಡ ಸತ್ಯನಾಶ ಆಗಿ ಹೋತ. ನಾ ಏನು ಉದ್ದೇಶ ಇಟ್ಟು ಬರ್ದೀನಿ ಅದು ನನ್ನ ಕೂಸದ, ನನ್ನ ಕೂಸು ಹೆಂಗೆ ಬೆಳಿಬೇಕಂತೇಳಿ ನಾ ಆಸೆ ಇಟ್ಟು ಬೆಳೆಸಿದ್ನ ಅದನ್ನು. ಆ ಕೂಸನ್ನ ತಗೊಂಡು ನೀವು ನಿಮಗೆ ಮನಸ್ಸು ಹೆಚ್ಚೆ ಆ ಹಾಡ ಹಾಡೋದು ನಡು ಬಾಯಿಗೆ ಬಂದಂಗ ಬಾಯಿ ಬಚ್ಚಲ ಮಾಡ್ಕೊಂಡು ಸಿಕ್ಕ ಸಿಕ್ಕಂಗ ಮಾತಾಡೋದು. ಆ ಹಾಡಿಗೆ ಆ ಮಾತಿಗೆ ಒಂದಿಟ್ಟರ ಸಂಬಂಧ ಇರ್ತೈತಿ ಇಲ್ಲ. ಈಗ ನಾವು ಎಷ್ಟು ತಪಾಕೂತ ಎಲ್ಲ ರೀತಿ ನವರಸಗಳನ್ನು ಆಧಾರವಾಗಿಟ್ಟುಕೊಂಡ ನಾವು ಕ್ಯಾಸೆಟ್ನಾಗ ಹಾಡು ಕಾಲಕ್ಕೆ ನಮಗೆ ಹೇಳವ್ರ ಕೇಳವ್ರ ಅನ್ನೋರು ಇದ್ರ, ನಾವು ಯಾರು ನಮಗೆ ಏನಾರ ಅಂದ್ರ ಏನಾರ ಇದಾತಿತ್ತಲ್ಲಪ್ಪ ಹಿರಿಯರು ನಮ್ಮನ್ನು ಬೇದ್ರ ಹೆಂಗ ಆತ್ ವಿಚಾರ ಮಾಡಿ ಬರೀತಿದ್ವು. ಈಗಾದ್ರೂ ಹೇಳ್ತನ್ನ, ಹತ್ತು ಸಾವಿರ ಹಾಡ ಹಾಡೇನಿ, ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಹಾಡ ಹಾಡೇನಿ. ಇಲ್ಲಿವರೆಗೂ ಹೇಳ್ತೀನಿ ನಾ. ಈಗಾದ್ರೂ ಒಂದು ಸಾಹಿತ್ಯ ಬರದ್ನಪ್ಪ ಅಂತಂದ್ರ ನನ್ನ ಮುಂದೆ ಯಾವದಾನ ಅನ್ಬೋದ್ಲ ನಾ. ನನ್ನ ರೂಪ ನೋಡ್ರೆ ಗೊತ್ತಾಕೈತಿ ನಿಮಗೆ, ಹತ್ತು ಸಾವಿರ ಹಾಡಿರ್ಬೋದೇನಪ್ಪ ಮತ್ತಂತ ಅನಿಸ್ತೈತಿ ನಿಮಗೆ. ನಾವು ಹಿಂಗ ಬಂದೀವಿ ಬಂದಿದ್ದ ಹಳಿ ಮಂದಿ, ನಾವು ಹಿಂಗ ಹೋಗವ್ರ. ಯಾಕಂದ್ರೆ ಸಂಸ್ಕಾರ ಬಿಟ್ಟು ಇಲ್ಲ ನಾವು. ಸಂಸ್ಕಾರ ಸಂಸ್ಕೃತಿ ಅನ್ನೋದು ಹಾಳಾಗಿ ಹೋಗೈತಿ. ಇದನ್ನು ನಾವು ಪ್ರದೀಪ ನಾವು ಎಲ್ಲರೂ ಮೊದಲಿಂದ ಮಾತಾಡ್ಕೊತನ ಬಂದಿದ್ದೆವು. ಹದಿಮೂರು ಹದಿನೈದು ವರ್ಷ ಆತು, ಅತಿರೇಕ ಕೊಂಟೈತಿ ಅತಿರೇಕ ಕೊಂಟೈತಿ ಏನೂ ಉಳಿವಾಲ್ತ ಅನ್ಕೋತ ಬಂದಿದ್ದೀವಿ ನಾವು. ಈಗ ಲಾಸ್ಟಕ್ಕೂ ಬತ್ತು, ಯಾರ ಕಾಲದಿಂದ ಯಾವ ಕಾಲ್ಗುಣದಿಂದ ಬತ್ತ ಅವ್ರಿಗೊಂದು ನಮಸ್ಕಾರನೂ ಮಾಡ್ತಾನೆ ನಾನು. ಯಾಕಂತಂದ್ರೆ ಏನೇನೂ ಉಳಿಸಿಲ್ಲ, ಏನೇನೂ ಉಳಿಸಿಲ್ಲ. ಅದಕ್ಕೆ ಹೇಳ್ತಾನೋ. ಆಮೇಲೆ ಇಲ್ಲಿ ತನಕ ನಾವು ಏನು ಮಾತಾಡಿದೀವಪ್ಪ ಅಂತಂದ್ರೆ ಎಲ್ಲರೂ ಕಲಾವಿದರಾಗಿ ಕಲಾವಿದರಿಗೇನ ಬುದ್ಧಿ ಹೇಳಾಕತ್ತಿದೀವಿ, ಸಮಾಜಕ್ಕೆ ಬುದ್ಧಿ ಹೇಳವ್ರು ಯಾರ? ಕಲಾವಿದ ಹೇಳಿದಾಗನ ಸಮಾಜ ಸುಧಾರಣೆ ಆಕೈತೆ ಅಂದಿದ್ರೆ ಜಗತ್ತು ಹಿಂಗೆ ಇರ್ತಿರ್ಕಿಲ್ಲ, ಕೈಲಾಸ ಆಕಿತ್ತದ. ಸಮಾಜನೂ ತಿಳ್ಕೊಬೇಕಲ್ಲ, ಯಾರನ್ನ ಕರ್ಸಾಕತ್ತಾನಿ, ಇವನ್ನ ಕರ್ಸಿದ್ರೆ ಏನಾಕೈತಿ, ನಮ್ಮ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತಿ ಅನ್ನೋ ಅರಿವು ಇಲ್ಲ ಐತಿಲ್ಲ ನಿಮಗೆ ಸಮಾಜದವ್ರಿಗೆ. ನಾವೇ ಎತ್ತಿ ಹೇಳ್ಬೇಕು ಅದನ್ನ. ಕಲಾವಿದ್ರ ಎಲ್ಲರಿಗೂ ಜವಾಬ್ದಾರಿ ಅನ್ನೋದೈತಿ. ಮಹಿಳಾ ಸಂಘಟನೆಗಳು ಅದಾವ. ಇಲ್ಲೇ ಬಿಜಾಪುರದಾಗನ ನಾವು ಒಮ್ಮೆ ಕಾರ್ಯಕ್ರಮ ಮಾಡಕ್ಕೆ ಬಂದಾಗ ಒಬ್ರು ಮಹಿಳಾ ಸಂಘಟನೆ ಅವ್ರ ಅಕ್ಕಾರ ಬಂದ್ರ, ಏನ್ರಿ ಅಣ್ಣ ನಿಮ್ಮ ಹಾಡ ಅಂದ್ರ, ಭಾಳ ಚಂದ ಹಾಡ್ತೀರಿ ಅಣ್ಣ ನಿಮ್ಮ ಹಾಡುಗಳು ಏನ ಅಂತ ಹೇಳ್ರು. ಎರಡು ನೂರು ರೂಪಾಯಿ ಆಯಾರ ಕೊಟ್ರ. ಅಂಥವು ಇಂಥವು ಹಾಡಬ್ಯಾಡ್ರಿ ಭಯ ಅಂದ್ರ ಮತ್ತೆ ಮ್ಯಾಲ ಅಂದ್ರೆ ಮಚ್ಚಲಿ ಬಡ್ಕೋಬೇಕು ನಾವ.
ಭಾಳ ಚಂದ ಹಾಡ್ತೀರಿ ಅಣ್ಣಾರ ನೀವು, ಆದ್ರೆ ಅಂಥವಂಥವು ಹಾಡಬೇಡ್ರಿ ಅಂದ್ರೆ. ನಾ ಭಾರಿ ಜವಾರಿ ಪೂರಿ ಹಾಡ ಹಾಡ್ತಿದ್ನಿ, ಅದಕ್ಕೆ ಒಂದು ಒಂದು ಲೈನ್ ಬರ್ತೈತಿ ಅದು ನೋಡ್ರಿ. ಶೃಂಗಾರ ಅಂದ ಮೇಲೆ ಶೃಂಗಾರವು ಬೇಕು, ಶೃಂಗಾರಕ್ಕೂ ಒಂದು ಮಡಿವಂತಿಕೆ ಐತಿ. ನೀವು ಬತ್ಲೆ ತಿರುಗಿರಿ ಅಂದ್ರೆ ಪೂರಾ ಬತ್ಲೆ ನಿಂತ್ರಿಪ್ಪ ಅಂತಂದ್ರೆ ನಿಮಗೆ ಯಾವ ಕಿಮ್ಮತ್ ಕೊಡೋದಿಲ್ಲ, ಥೂ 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 ಅಂತಾರ. ಹಿರಿಯರು ಅದಕ್ಕೆ ಮದುವೆ ಮಾಡ್ತಾರೆ, ನಿಮಗೆ ನಾಲ್ಕು ಗಾಡಿ ನಡು ಬಾಳೆ ಮಾಡ್ಲಿ, ಸಂಸಾರ ಮಾಡ್ಲಿ, ಬದುಕ್ಲೆತ್ತ ಮಾಡ್ತಾರ. ಏ ನಾವು ಹಾದಿ ಮ್ಯಾಲ ಮಾಡವ್ರ ಅಂದ್ರೆ ನಿಮ್ಮಂತ ಹುಸುಳು ಮಕ್ಕಳು ಯಾರದಾರ? ಅದಕ್ಕೆ ಎಲ್ಲದಕ್ಕೂ ಶೃಂಗಾರಕ್ಕೂ ಮಡಿವಂತಿಕೆ ಐತಿ. ಶೃಂಗಾರ ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು, ಊಟದಾಗ ಉಪ್ಪಿನಕಾಯಿ ಅಂದಂಗ ಒಂದ ಊಟನ ತಿನ್ನಕ್ಕಾಗುದಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಎಲ್ಲ ಕಲಾವಿದರು ನಾವು ಒಂದಾಗಿದ್ದೀವಿ ಇವತ್ತು. ನಾವು ಮಾಡಿದೀವಿ ತಪ್ಪ, ಆದ್ರೆ ನಾವು ಹಾಡಿದ ಡಬಲ್ ಮೀನಿಂಗ್ ಹಾಡಿದೀವಿ, ಡೈರೆಕ್ಟ್ ಮೀನಿಂಗ್ ಹಾಡಿಲ್ಲ. ಇದನ್ನು ತಿಳ್ಕೊರಿ, ಯಾಕಂದ್ರೆ ಬಿಡಿಸಿ ಹೇಳ್ಬೇಕಾದ್ರೆ ನಮ್ಮ ಧರ್ಮ. ಈಗೇನು ಬೇಡಗಪ್ಪ, ಈಗ ಟೈಮ್ ಆಗೈತಿ, ಇಲ್ಲಿ ಹೋಗ್ಬೇಕು ಅವ್ರ. ಅಯ್ಯಪ್ಪ ಹೊಂಟಾರ ಅವ್ರ, ಅವ್ರು ಹೋಗ್ಲಾರ ನಾನು ಹೋಗವ, ನೀ ಕೂತ್ ಮಾತಾಡಕ್ಕೆ ಇಲ್ಲ. ನಮಗೆಲ್ಲ ತಾಪ ಆಗೈತೆ ಹಳಿ ಕಲಾವಿದರಿಗೆ, ನಮ್ಮ ಹೆಸರು ಎಲ್ಲ ಕೆಡ್ಸಾಕತ್ತೀರಿ. ಇಷ್ಟು ಮಂದಿ ನೀವು ಹೇಳ್ರಿ, ನೀವು ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ರಿ, ಹಾಡ ಎಲ್ಲ ನಮ್ಮ ಹಾಡ್ತೀರಿ, ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ. ಈ ಹಾಡನ ಇವ್ರು ಹಾಡ್ಯಾರು ಅತ್ ಎಷ್ಟು ಮಂದಿ ಹೇಳ್ತೀರಿ ಹೇಳಿ. ಈಗ ಟ್ರೇನ್ ಟ್ರೆಂಡಿಂಗ್ ಅವ್ರನ್ನ ಹಿಡ್ದ ಹೇಳ್ತಾನ ಈ ಸಾಹಿ ಅಲ್ಲ, ಮಾತಿಗೆ ಬಂದು ಹೇಳಾಕತ್ತೆ ನಿಮಗ, ನಿಮ್ಮ ಕೈ ಎತ್ತಿ ಹೇಳೋದು ಬೇಕಾಗಿಲ್ಲ ನನಗ, ನನಗೆ ಗುರ್ತೈತಿ. ಆದ್ರೆ ಏನೈತಿ, ಅದು ಯಾರ್ದೈತಿ, ಏನೈತಿ, ಎಂತೈತಿ ಅದನ್ನ ಹೇಳಬೇಕು. ಆ ಹಾಡಿನ ಭಾವನೆ ಏನೈತಿ ಅದನ್ನು ಹೇಳ್ಬೇಕಲ್ಲ. ಈಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ರು ಈಗಿನ ಇವ್ರು ಸಿಕ್ಕರು, ಕಾರ್ಯಕ್ರಮ ಮಾಡಕ್ ಹತ್ತಿದ್ವು. ಎಟ್ಟೆಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತಾವೇನು ಅನ್ಬೇಕ, ಅವ್ರಿಗೆ ಸೆಕ್ಸ್ ಅನ್ನೋದನ್ನ ಗೊತ್ತಿಲ್ಲ. ಅಂತ ವಯಸ್ಸ ಹುಚ್ಚಿಗೆ ಬಂದ ಹುಚ್ಚು ಎದ್ದವ್ರು ಅತಿರೇಕ ಕೇಳ್ತಾರ, ಆ ನಮ್ಮನಿ ಮಕ್ಕಳುಗಳು ಮಾಡತ್ತಾವ. ಮೂವತ್ತು ವರ್ಷ ಆತ ಕಾರ್ಯಕ್ರಮ ಮಾಡಕೈತಿ, ನಾವು ಒಬ್ಬರ ಕೈಲಿ ಏನಾರು ಇವೇನು ಮಗನೋ ಅಂತ ಅನಿಸ್ಕೊಂಡಿಲ್ಲ, ಅನಿಸ್ಕೊಳಂಗೂ ಇಲ್ಲ. ನಾವು ಹಿಂದೂ ಇದ್ದೀವು, ಈಗೂ ಅದೀವು, ಮುಂದೂ ಬದುಕ್ತೀವಿ. ಈಗಿನ ಅವ್ರು ನೀವು ಹೆಂಗೆ ಬದುಕ್ತೀರ ಅನ್ನೋದು ನೋಡ್ಕೋರಿ. ಅದಕ್ಕೆ ದಯವಿಟ್ಟು ನಿಮ್ಮದೊಂದು ಹೆಸರು ಕೆಡಿಸ್ಕೊಳತ್ತಾರ ಅಂತೇಳಿ ನಮ್ಮ ಹಳಬರ ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು, ಹೆಸರು ಕೆಡ್ಸಾಕ್ ಹೋಗಬೇಡ್ರಿ. ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ಕೆ ಬೇಡ ಅನ್ನೋದಿಲ್ಲ, ಹಾಡ್ರಿ. ಆ ಹಾಡಿದವ್ರ ಹೆಸರು ಹೇಳ್ರಿ, ಆ ಹಾಡಿನ ಭಾವನೆ ಏನೈತಿ ಅನ್ನೋದು ಹೇಳ್ರಿ ಮೊದಲು. ಬರೀ ಹುಡುಗಿ ಹುಡುಗಿ ಕನ್ನಡ ಶಾಲೆ, ಕಾಲೇಜ್ ಶಾಲೆ, ಇದಕ್ಕೆ ಹೈಸ್ಕೂಲ್ ಶಾಲೆ, ಇದನ್ನ ಬಿಟ್ರೆ ಏನೂ ಇಲ್ಲ. ಪ್ರತಿಯೊಂದು ಹಾಡ ಮಾಡಿದೀವಿ. ಈಗ ನಾವ ಮೊನ್ನೆ ಈಗ ನಮ್ಮ ಸಂಬಂಧಗಳು ಹೆಂಗದಾವ ನೋಡ್ರಿ ಇಲ್ಲಿ. ನನಕಿಂತ ದೊಡ್ಡವ್ರ, ನನಗ ಅವರ ಭಯ್ಯ ಆತಾರ, ಅಣ್ಣ ಆತಾರೋ, ನಾ ಅವ್ರಿಗೆ ತಮ್ಮ ಆತನ. ಅಂದ್ರೆ ಕಲಾವಿದ್ರೊಳಗೂ ಈ ಭಾವನೆಗಳು ಬೇಕು. ನಿಮಗೆ ನಾವು ಮರ್ಯಾದೆ ಕೊಡ್ಬೇಕು, ನಮಗೂ ನೀವು ಕೊಡ್ಬೇಕು. ಇದ ಕಡಿಮೆ ಆಗೈತಿ ಈಗ. ನಾನು ಬಂದ್ಬಿಟ್ಟೈತೆ, ನಾನು ನಾಶನ ಮಾಡ್ತೈತೆ ಕರೆ ಯಾರನ್ನೂ ಉದ್ಧಾರ ಮಾಡೋದಿಲ್ಲ. ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಭಾಳ ಚಂದ ಮಾತಾಡ್ರು. ಯಾಕಂದ್ರೆ ಅವರ ಅವರ ಅಧ್ಯಯನ, ಅವರ ಜ್ಞಾನ, ಅವರ ಒಂದೊಂದು ನುಡಿ ಅಕ್ಷರಶಃ ನಾವು ಎಲ್ಲರೂ ಕಲ್ಕೋಬೇಕು.
ಅದಕ್ಕೆ ನಾವು ಕಲಾವಿದರ ಪರವಾಗಿ ಸಮಾಜಕ್ಕೆ ಕಳಕಳಿಯಿಂದ ಬೇಡ್ಕೋತನು, ನೀವು ಸುಧಾರಿಸ್ರಿ. ಜನಮರಳು ಜಾತ್ರೆ ಮರಳು ಅಂದಂಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರ ಒಬ್ಬ ಕಲಾವಿದ ತಾನ ಬೆಳೆದಿಲ್ಲ. ನೀವು ಮುಂದೆ ಕೂತು ಚಪ್ಪಾಳೆ ಬರದಾಗ, ನೀವು ಆಯಾರ ಕೊಟ್ಟಾಗ, ನೀವು ಹುಚ್ಚದ ಕುಣದಾಗನ ಕಲಾವಿದ ಬೆಳೆದಿರ್ತಾನ. ಆದ್ರೆ ಅವ ಮಾಡಾಕತ್ತಿದ್ ಏನೈತಿ ಅನ್ನೋದು ನೀವು ನೋಡ್ರಿ. ಯಾಕಂದ್ರೆ ನಿಮ್ಮ ಮನೆಯವ್ರವರು ಅಲ್ಲಿ ಬಂದಿರ್ತಾರೆ ಕಾರ್ಯಕ್ರಮ ನೋಡೋಕ. ದಯವಿಟ್ಟು ಸಮಾಜಕ್ಕೆ ಇದೊಂದು ಕಳಕಳಿ ವಿನಂತಿ ಐತಿ. ಈಗ ಅದಾನೆ ಇಲ್ಲಿ ಪುಂಡ್ಲಿಕ್ ಅದಾನ ನಮ್ಮ ಹನುಮಂತ ಲಮಾನಿ, ಬ್ಯಾರೆ ಹಾಡ ಹಾಡುದಲ್ಲ ಅವ, ತತ್ವ ತತ್ವದ ಸಂದೇಶ ಇದ್ರೆ ಅಷ್ಟ ಹಾಡ್ತಾನ. ಆತ್ಮಸಾಕ್ಷಿ ಅನ್ನೋದೊಂದು ಐತಿ, ಅದು ಸಾಯಬಾರ್ದ. ಆತ್ಮಸಾಕ್ಷಿ ಸಾಯ್ತು ನೀವು ಸತ್ತಂಗನ. ಅದಕ್ಕೆ ಈ ಒಂದು ಒಳ್ಳೆಯ ಸಂಘಟನೆ ಐತಿ, ಶಕ್ತಿಕುಮಾರ್ ಮಾಡಿದಾನ, ಎಲ್ಲ ತಂಡ ಮಾಡೈತೆ. ಇದ್ರೊಳಗಿನ ಹೊಸಬ್ರನ್ನು ಸೇರಿಸ್ಕೊರಿ, ಕಲಾವಿದರು ನಿಮ್ಮ ಮನಸ್ತಾಪಗಳನ್ನು ದೂರ ಮಾಡ್ಕೋರಿ. ಮುಂದಾಗಿ ನಿಂತು ಯಾರ್ಯಾರು ನೀವು ಮಾಡೋರು ಇರ್ತೀರಿ, ಎಲ್ಲರಿಗೂ ನಾವು ಬೆನ್ನೆಲುಬಾಗಿ ನಿಲ್ತೀವಿ. ನೀವು ಎಲ್ಲಿ ಬೆಂಗಳೂರಲ್ರಿ, ದಿಲ್ಲಿಗೆ ಎಲ್ರಿ, ನೀವು ಎಲ್ಲಿ ಕರೆದ್ರು ನಾವು ಬರ್ತೀವಿ. ನೀವು ಹೇಳಿದಂಗೆ ಯಾರು ರೊಕ್ಕ ಕೊಡೋದು ಬೇಡ, ನಾವ ಸ್ವಂತ ಖರ್ಚು ಮಾಡಿ ನಾವು ಬರ್ತೀವಿ. ಯಾಕಂದ್ರೆ ನಮ್ಮ ನಮ್ಮ ಹೆಸರು ಸುದಕ್ಕೆ ಅಳಗಾಲಾಗಿ ಹೊಂಟಾವು. ಅದಕ್ಕೆ ಇನ್ನು ಈ ಸಂಘಟನೆ ಮುಖಾಂತರ ಒಳ್ಳೆ ಸಂದೇಶಗಳು ಹೋಗ್ಯಾವ. ನಾನು ಏನಾದರೂ ಸಿಟ್ಟಿಗೆ ಅದು ಯಾರಿಗಾರ ಮಾತಾಡಿದ್ನಪ್ಪ ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಅಂತೇಳಿ ಕೇಳ್ಕೊಂತ, ಈ ಒಳ್ಳೆ ಕಾರ್ಯ ನಡೆದದ, ಅಪ್ಪನ ಈ ಶರಣರ ನಾಡಿನೊಳಗೆ ಒಳ್ಳೆಯ ಕೆಲಸ ಆಗ್ಯದ, ನಡೆದದ. ಈ ಕಾರ್ಯ ಗುರಿ ಮುಟ್ಟು ತನಕ ಹಿಂಗೆ ಇರಲಿ, ಎಲ್ಲರೊಳಗೆ ಒಕ್ಕಟ್ಟಿರಲಿ, ಈ ಸಂಘಟನೆಗೆ ಶುಭ ಆಗಲಿ ಅಂತ ಹೇಳ್ಕೊಂತ ನನ್ನ ಎರಡು ಮಾತಿಗೆ ಮಂಗಳ ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.